ಸರ್ ಮಂಡ್ಯ ಸಕ್ಕರೆ ಯಾಕೆ ಮಾಡ್ಸಿರೋದು?
ಶಿವಣ್ಣವ್ರು ಮಾಡದೇ ಇರೋ ಪಾತ್ರ ಇಲ್ಲ, ಆಡು ಮುಟ್ಟದ ಸೊಪ್ಪಿಲ್ಲ ಅಂತ ಎಲ್ಲ ಪಾತ್ರ ಏನೇ ಪಾತ್ರ ಕೊಟ್ಟರು ನಿಭಾಯಿಸ್ತಾರೆ.
ಸರ್ ಮಂಡ್ಯ ಸಕ್ಕರೆ ಯಾಕೆ ಮಾಡ್ಸಿರೋದು?
ಕರ್ನಾಟಕದಲ್ಲಿ ಕನ್ನಡಕ್ಕೆ ಪ್ರಾಮುಖ್ಯತೆ ಕೊಟ್ಟು ಕನ್ನಡ ಇನ್ನೂ ಚೆನ್ನಾಗಿ kannada cinema ನೋಡ್ತಾರೆ ಅಂದರೆ ಓನಲ್ಲಿ ದೊಡ್ಡ ಮನೆ ಮಾಡಿ.
Happy birthday Shivanna.
ಎಷ್ಟೋ ಥರ ಆಗಲಿ ನಾವು ಶಿವಣ್ಣ ಅವ್ರು ಮೀಟ್ ಮಾಡ್ಬಿಟ್ಟೆ ಹೋಗೋದು.
ಶಿವಣ್ಣ
ಬರ್ಕುಡೆ ಬೆಂಗಳೂರು ನಂದು. ನಮ್ಮ ಅಭಿಮಾನಿಗಳನ್ನ ಯಾರಾದ್ರೂ ಕೆಣಕಿದ್ರೆ ನುಚ್ಚು ನೂರು ಮಾಡ್ಬಿಡ್ತೀನಿ.
ಕ್ಯೂಟಾಗಿದ್ದೆ ಅಂತ ಹೇಳಿದ್ರ ಹೇಳಿದ್ರು ಕ್ಯೂಟಾಗಿದ್ದಾರೆ ಅಂತ ಎಲ್ಲ ಮಾತಾಡ್ಸಿದ್ರು.
ಅವ್ರಿಗೆ ಆಯುಸ್ಸು ಆರೋಗ್ಯ ಎಲ್ಲ ಕೊಟ್ಟು ದೇವ್ರು ಇನ್ನೂ ಅಷ್ಟು ಎನರ್ಜಿ ಕೊಟ್ಟು ಕಾಪಾಡಲಿ.
ಇನ್ನು ನೂರು ವರ್ಷ ಬರ್ತಡೇ ಆಚರಿಸ್ಕೊಂಡ್ರು ನಾವು ಹಿಂಗೆ ಬರ್ಬೇಕಂತ ನಮಗೆ ತುಂಬ ಕೋರ್ಕೊಂತೀವಿ ಮೇಡಮ್.
ಕನ್ನಡ ಭಾಷೆ ಉಳಿಬೇಕು ಅಂತಂದ್ರೆ ಡಾಕ್ಟರ್ ರಾಜ್ಕುಮಾರ್ ರವ್ರ ಕಾರಣ ಮತ್ತು ಅವರ ಪುತ್ರರು ಕಾರಣ.
ಸರ್ ಮಂಡ್ಯ ಸಕ್ಕರೆ ಯಾಕೆ ಮಾಡ್ಸಿರೋದು?
ಕರುನಾಡ ಚಕ್ದೇವ್ರಿ ಡಾಕ್ಟರ್ ಶಿವರಾಜ್ ಕುಮಾರ್ಗೆ.
ನಾವು ವರ್ಷ ವರ್ಷ ಬರ್ತೀವಿ. ಇವತ್ತು ಅರವತ್ಮೂರನೇ ಹುಟ್ಟುಹಬ್ಬ ಅಲ್ವಾ, ಇವತ್ತು ಕೂಡ ಎಲ್ಲ ಸ್ನೇಹಿತರ ಜೊತೆ ಬಂದಿದ್ದೀವಿ. ನಿನ್ನೆ ಬಂದಿದ್ದು, ನಿನ್ನೆಯಿಂದ ಇಲ್ಲೇ ವೆಯ್ಟಲ್ಲಿ ವೆಯ್ಟಿಂಗ್ ಮಾಡ್ತಾಯಿದ್ದೀವಿ ಮೇಡಮ್. ಹಾಂ ಮೇಡಮ್, ಪ್ರತಿ ವರ್ಷ ಬರ್ತೀವಿ ಮೇಡಮ್ ಕೇಕ್ ತಗೊಂಡು. ಅಲ್ಲಿಂದನೇ ಊರಿಂದನೇ ಮಾಡ್ಕೊಬರ್ತೀವಿ ಮೇಡಮ್ ತಗೊಂಡು. ಅಯ್ಯೋ, ಅವ್ರು ನೋಡಿ ದೇವ್ರು ನೋಡ್ದಂಗೆ ಆಗೋಯ್ತೆ ಮೇಡಮ್. ಗರ್ಭಗುಡಿಲಿ ದೇವ್ರನ್ನ ಎಷ್ಟು ಕಾತ್ರದಿಂದ ನೋಡ್ಬೇಕು ಅನ್ಕೋತ ಇರ್ತೀವೋ, ಈಗ ಎಷ್ಟೊತ್ತಿಗೆ ನೋಡ್ಬಿಟ್ರೆ ಅವ್ರು ದೇವ್ರ ಕಣ್ಣಾಗೆ ಕಾಣ್ಬಿಡ್ತಾರೆ ಮೇಡಮ್. ಅಷ್ಟೊಂದು ಆತ್ರದಿಂದ ನಿಂತಿದ್ದೀವಿ. ದೊಡ್ಡರಸಿನಕೆರೆ ಮೇಡಮ್, ಮಂಡ್ಯ ಮಂಡ್ಯ ಮದ್ದೂರು ತಾಲೂಕು, ರೆಬಲ್ ಸ್ಟಾರ್ ಅಂಬರೀಷ್ ಅವರೇ ಸ್ವಂತ. ಅಯ್ಯೋ, ಜನ್ಮದ ಜೋಡಿ ಸಿನಿಮಾ ಬತ್ತಲ್ಲ ಮೇಡಮ್, ಅವಾಗಿಂದ ಹುಚ್ಚು, ಅವ್ರು ಕಂಡ್ರೆ ಹುಚ್ಚು ಮೇಡಮ್ ನಮಗೆ. ಶಿವಣ್ಣ ಅಂದರೆ ಎನರ್ಜಿ ಮೇಡಮ್, ಎನರ್ಜಿ ಅಂದರೆ ಶಿವಣ್ಣ. ನಮ್ಗೆ ಅವರಿಂದನೇ ಎನರ್ಜಿ ಮೇಡಮ್. ಅವ್ರು ಹಂಗೆ ಕಾಣ್ಬೇಕು ಮೇಡಮ್. ಇಪ್ಪತ್ತೈದು ವರ್ಷದ ಹುಡುಗನಂಗೆ ಇನ್ನೂ ಇರಬೇಕು, ನಮ್ಮ ಮಕ್ಕಳು ಕೂಡ ಅವ್ರನ್ನೇ ನೋಡಬೇಕು, ಅದೇ ಥರ ಬೆಳಿಬೇಕು ಮೇಡಮ್. ಅದೇ ನಮ್ಮ ಆಸೆ ಮೇಡಮ್. ಎಲ್ಲ ರೀತಿನೇ ಮಾಡ್ಬಿಟ್ಟಿದ್ದಾರೆ ಮೇಡಮ್ ಮೇಡಮ್
ಅವ್ರು ಮಾಡದೇ ಇರೋ ಪಾತ್ರನೇ ಇಲ್ಲ.
ಇನ್ನು ಯಾವ್ಯಾವ ರೀತಿ ಮಾಡ್ತಾರೆ ಅನ್ನೋದನ್ನ ಕಾಯ್ತಾ ಇರ್ತೀವಿ. ಅವರು ಓಮ್ ಫಿಲಮ್ ಇದೆಯಲ್ಲ, ಓಮಲ್ಲಿ ಲಾಂಗ್ ಇಟ್ಕೊ ಬರೋದು ತುಂಬ ಇಷ್ಟ ಮೇಡಮ್.
ಬರ್ಕುಡೆ ಬೆಂಗಳೂರು ನಂದು. ಇಲ್ಲಿರೋ ಅಭಿಮಾನಿಗಳೆಲ್ಲ ನಮ್ಮವರು. ನಮ್ಮ ಅಭಿಮಾನಿಗಳನ್ನ ಯಾರಾದ್ರೂ ಕೆಣಕಿದ್ರೆ ನುಚ್ಚು ನೂರು ಮಾಡ್ಬಿಡ್ತೀನಿ.
ಡಾಕ್ಟರ್ ಶಿವರಾಜ್ ಕುಮಾರ್ಗೆ
ಅವ್ರಿಗೆ ಆಯುಸ್ಸು ಆರೋಗ್ಯ ಎಲ್ಲ ಕೊಟ್ಟು ದೇವ್ರು ಇನ್ನೂ ಅಷ್ಟು ಎನರ್ಜಿ ಕೊಟ್ಟು ಕಾಪಾಡಲಿ. ನಾವು ದೊಡ್ಡಬಳ್ಳಾಪುರದಿಂದ ಬಂದಿರೋದು, ದೊಡ್ಡಬಳ್ಳಾಪುರ. ನಮ್ಮ ಮೊದಲಿಂದನೂ ಅಭಿಮಾನ, ದೊಡ್ಡ ಮನೆ ಅಣ್ಣವರಿದ್ದಾಗಿಂದನೂ ಆ ಕಾಲದಿಂದನೂ ಅಭಿಮಾನಿಗಳೇ ನಾವು. ನೋಡಿ
ಮೇಡಮ್, ಶಿವಣ್ಣನಿಗಿನ್ನ ಆಯಸ್ಸು ಆರೋಗ್ಯ ಕೊಟ್ಟು ದೇವರು ಹಿಂಗೆ ಕಾಪಾಡಲಿ. ಇನ್ನೂ ನೂರು ವರ್ಷ ಬರ್ತಡೇ ಆಚರಿಸ್ಕೊಂಡ್ರು ನಾವು ಹಿಂಗೆ ಬರ್ಬೇಕಂತ ನಮಗೆ ತುಂಬ ಕೋರ್ಕೊಂತೀವಿ ಮೇಡಮ್. ನಮಗೆ ನಾವು ಮೇಡಮ್ ಹೊಸಪೇಟೆ ಜಿಲ್ಲೆ ಹಗರಿಬೊಮ್ಮನಹಳ್ಳಿ ತಾಲೂಕಿಂದ ಬಂದಿದ್ವಿ ಮೇಡಮ್.
ಓಕೆ, ಎಷ್ಟೊತ್ತಿಗೆ ಬಂದ್ರಿ ಸರ್? ಪ್ರತಿ ವರ್ಷ ಬರ್ತೀರಾ?
ಮೇಡಮ್ ಪ್ರತಿ ವರ್ಷ ಶಿವಣ್ಣ ಯಾವ ಟೈಮಿಗೆ ಬರ್ತಡೇ ಆಚರಿಸ್ಕೊಂಡ್ರು ನಾವು ಕಂಪಲ್ಸರಿ ಬರ್ತೀವಿ ಮೇಡಮ್. ನಾವು ಬೆಳಗ್ಗೆ ಮುಂಜಾನೆ ಐದು ಗಂಟೆಗೆ ಇಲ್ಲಿದ್ವಿ ಮೇಡಮ್. ನಾವು ಐದು ಗಂಟೆಲಿದ್ದನು ಇಲ್ಲಿ ಶಿವಣ್ಣರ ಮನೆ ಹತ್ರನೇ ಇದ್ವಿ ಮೇಡಮ್ ನಾವು. ಅದಕ್ಕೆ ಮೇಡಮ್ ಇಲ್ಲ ನಾವು ಮನೆಯಲ್ಲೆಲ್ಲ ಭಾಳ ಇದು ಮಾಡಿದ್ವಿ ಮೇಡಮ್. ದೇವರು ಹೆಂಗೆ ಬೇಕಾದ್ರೆ ನಮ್ಮ ಆಯಸ್ಸನ್ನು ಕೊಟ್ಟಾಗಲಿ ಶಿವಣ್ಣ ಹಿಂಗೆ ಒಂದು ಸ್ವಲ್ಪ ನಮ್ಮನ್ನೆಲ್ಲ ರಂಜಿಸ್ಲಿ, ಅವರು ಆರೋಗ್ಯ ಚೆನ್ನಾಗಿ ಕಾಪಾಡಲಿ ಅಂತ ನಾವು ಬೇಡ್ಕೊಂತೀವಿ ಮೇಡಮ್. ಅವ್ರಿಗೆ ಆರೋಗ್ಯ ಸ್ವಲ್ಪ ಸಮಸ್ಯೆ ಇತ್ತು, ಆದರೂ ಸ್ವಲ್ಪ ಚೇತರಿಸ್ಕೊಂಡ್ಲಿ ಅಂತ ನಾವು ಭಾಳ ಇದು ಮಾಡ್ತೀವಿ ಮೇಡಮ್. ಅದನ್ನೇ ಮೇಡಮ್ ಹೇಳೋದು, ಯಾಕಂದ್ರೆ ಈಗ ಕನ್ನಡ ಸಿನಿಮಾದಲ್ಲಿ ಸಿನಿಮಾಗಳು ಬರೋದೇ ಕಮ್ಮಿ ಆಗ್ಬಿಟ್ಟಿದೆ ಮೇಡಮ್. ಅದರಲ್ಲೂ ಶಿವಣ್ಣ ವರ್ಷಕ್ಕೆ ಮಿನಿಮಮ್ ಏನಿಲ್ಲ ಅಂದ್ರೆ ಎರಡರಿಂದ ಮೂರು ಸಿನಿಮಾಗೆ ಇದು ಮಾಡ್ತಾರೆ. ಅದೇ ಥರನ ಎಲ್ಲ ಹೀರೋಗಳನ್ನು ಮಾಡಿದ್ರೆ ನಮ್ಮ ಸ್ವಲ್ಪ ಕನ್ನಡ ಇಂಡಸ್ಟ್ರಿ ಇದು ಆಗುತ್ತೆ ಅಂತ ನಮಗೆ ಭಾಳ ಖುಷಿ ಮೇಡಮ್ ಇರೋದು. ಯಾಕಂದ್ರೆ ಶಿವಣ್ಣನು ಈಗ ಸಾಲು ಸಾಲು ಸಿನಿಮಾಗಳಿದಾವೆ, ಇದೇ ಥರ ಶಿವಣ್ಣ ಹಿಂಗೆ ಸಿನಿಮಾ ಮಾಡಲಿ, ಕನ್ನಡ ಚಿತ್ರರಂಗ ಬೆಳೆಯಲಿ ಅಂತಾನೆ ನಮ್ಮ ಆಸೆ ಮೇಡಮ್. ಮೇಡಮ್ ಶಿವಣ್ಣನಲ್ಲಿ ಎಲ್ಲ ಸಿನಿಮಾ ಇಷ್ಟ, ಅದರಲ್ಲೂ ಫುಲ್ ಅಂದ್ರೆ ನಮಗೆ ಸಿಂಹದ ಮರಿ ಸಿನಿಮಾ ಅಂದ್ರೆ ತುಂಬಾ ಇಷ್ಟ ಮೇಡಮ್. ನಮಗೆ ಸಿಂಹದ ಮರಿ ಸಿನಿಮಾ ಅಂತ ನಾವು ಲೆಕ್ಕನೇ ಇಲ್ಲ ಮೇಡಮ್, ಅಷ್ಟು ಸಲ ನೋಡಿದ್ವಿ ನಾವು.
ಓಮ್ ಒಂದು ನೂರು ಸತಿ ನೋಡಿದ್ದೀವಿ.
ಹಾ ಮೇಡಮ್, ಶಿವಣ್ಣರಿಗೆ ಡೈಲಾಗ್ ಹೇಳಕ್ಕಿಂತ ಶಿವಣ್ಣನಿಗೆ ಒಂದು ಮಾತು ಹೇಳಕ್ಕೆ ಇಷ್ಟಪಡ್ತೀವಿ ಅಂದ್ರೆ ಎಲ್ಲ ವಜ್ರಗಳಿಗಿಂತ ಶ್ರೇಷ್ಠ ವಜ್ರ ಅಂದ್ರೆ ಕೊಹಿನೂರು ವಜ್ರ ಮೇಡಮ್. ಅದರಲ್ಲೂ ವ್ಯಕ್ತಿತ್ವ ಅಂತ ಬಂದ್ರೆ ನಮ್ಮ ಶಿವಣ್ಣನೇ ಮೇಡಮ್ ಮುಂದೆ ಬರೋದು. ಹಂಗಾಗಿ ಎಲ್ಲ ವ್ಯಕ್ತಿತ್ವಗಳು ನಮ್ಮ ಶಿವಣ್ಣನೇ ವ್ಯಕ್ತಿತ್ವ ದೊಡ್ಡದು ಮೇಡಮ್ ನಮಗೆ. ಶಿವಣ್ಣ ಹ್ಯಾಪಿ ಬರ್ತ್ಡೇ ಶಿವಣ್ಣ, ಹಿಂಗೆ ನೂರು ಕಾಲನು ಹಿಂಗೆ ಖುಷಿಯಾಗಿರ್ರಿ, ನಮ್ಮ ಅಭಿಮಾನಿಗಳನ್ನ ಇದೇ ಥರ ನಮ್ಮನ್ನ ಖುಷಿ ಪಡಿಸ್ತೀರ ಅಂತ ನಾವು ಕೇಳ್ಕೊಂತೀವಿ ಮೇಡಮ್.
ಕೇರಳದಿಂದ ಬಂದಿದ್ದೀನಿ.
ಓಕೆ
ಅಣ್ಣವ್ರು ನೋಡೋಕ್ಕೆ ವಿಶ್ ಮಾಡಿಬಿಟ್ಟು ಬೊಕ್ಕ ಕೊಟ್ಬಿಟ್ಟು ಹೋಗೋಣ ಅಂದ್ಬಿಟ್ಟು ಅಲ್ಲಿ ಹನ್ನೊಂದು ಗಂಟೆಗೆ ಹತ್ತಿರೋದು. ಇಲ್ಲಿ ಬೆಳಗ್ಗೆ ಬಂದೆ. ನಮ್ಮ ಬಾಮೈದ ರೈಲ್ವೆ ಸ್ಟೇಷನಿಂದ ಕರ್ಕೊಂಡು ಬಂದ. ಅಣ್ಣವ್ರು ನೋಡಿಬಿಟ್ಟೆ ಹೋಗಬೇಕು, ಫೋಟೋ ತೆಗಿಬೇಕು, ನಮ್ಮವ್ರ ಹತ್ರ ಕೇರಳದಲ್ಲಿ ಎಲ್ಲರೂ ತೋರಿಸ್ಬೇಕು ಅಂದ್ಬಿಟ್ಟೆ ಬಂದಿರೋದು.
ಸರ್, ಕೇರಳದಿಂದ ಬಂದಿದ್ದೀರಾ.
ಹ್ಞೂ
ಶಿವಣ್ಣ ಅವರ ಯಾವ ಸಿನಿಮಾ ನೋಡಿ ಅಷ್ಟು ಅಭಿಮಾನ?
ನಾನು ಊರು ಬಾ ಜಾಸ್ತಿ ಸಿನಿಮಾ ನೋಡಿದ್ದೀನಿ. ಓಮ್ ನೋಡಿದ್ದೀನಿ, ಅಣ್ಣವ್ರ ಮಕ್ಕಳು ನೋಡಿದ್ದೀನಿ, ಬೇಜಾನು ಸಿನಿಮಾ ನೋಡಿದ್ದೀನಿ, ಅವ್ರದ್ದೆಲ್ಲ ಸಿನಿಮಾ ನೋಡ್ತಾ ಇರ್ತೀನಿ. ಆದರೆ ಯಾವ ಯಾವ ಸಿನಿಮಾ ಹೆಸರು ನನಗೆ ಗೊತ್ತಿಲ್ಲ. ಆದರೆ ಒಂದೊಂದು ಸತಿ ಇವನಿಗೆ ಹೇಳ್ತೀನಿ, ಇದು ಯಾವ ಸಿನಿಮಾ ಅಂದ್ಬಿಟ್ಟು ಆ ಫೋಟೋ ಇವ್ನಿಗೆ ಕಳಿಸ್ತೀನಿ, ಇವನು ಹೇಳ್ತಾನೆ. ಹಂಗನೆ ಅಣ್ಣವ್ರದ್ದು ஒரு ಜಾಸ್ತಿ ನೋಡಿದ್ದೀನಿ.
ಸರ್, ಕೇರಳ.
ಕರ್ನಾಟಕದಲ್ಲಿ ಸ್ವಲ್ಪ ದಿನ ಇಲ್ಲಿದ್ದೆ.
ಓಕೆ
ಹ್ಞೂ ಅಣ್ಣವ್ರದ್ದೆಲ್ಲ ಶೂಟಿಂಗ್ ನಡೆಯೋ ಜಾಗದಲ್ಲೆಲ್ಲ ಹೋಗಿದ್ದೀನಿ, ಅಣ್ಣವ್ರು ನೋಡಿದ್ದೀನಿ. ಫೋಟೋ ತೆಗಿಯೋಕ್ಕೆ ಆಗಿಲ್ಲ, ಇವತ್ತೇ ಸಿಕ್ತು, ತೆಗಿಬೇಕನ್ಬಿಟ್ಟು ಇವ್ರು ಕರೆದ್ರು, ನಾನು ಬಂದೆ ಕೇರಳಲ್ಲಿಂದ. ಇನ್ನೂ ನಿದ್ರೆ ಹಂಗೆ ನಿದ್ರೆ ಮಾಡಿಲ್ಲ, ಇವ್ರು ನೋಡ್ಬೇಕನ್ಬಿಟ್ಟು ಬಂದಿರೋದು. ಶೂಟಿಂಗ್ ತೆಗಿಯೋ ಜಾಗದಲ್ಲೆಲ್ಲ ಹೋಗಿದ್ದೀನಿ, ಅದು ಚಾನ್ಸ್ ಕಿಟ್ಟಿಲ್ಲ. ನಮ್ಮ ನಮ್ಮವರು ಪೊಲೀಸವರು ಬೇಡ ಹೋಗೋ ಹಂಗನಂಗನೆ ಶೂಟಿಂಗ್ ತೆಗಿತಾ ಇದ್ದಾರೆ ಅಂದ್ಬಿಟ್ಟು ಹಂಗನೆ ನೋಡೋಕ್ಕೆ ಆಗಿಲ್ಲ.
ಓಕೆ
ಇವತ್ತು ನೋಡ್ಬೇಕನ್ಬಿಟ್ಟು ಬಂದಿರೋದು. ತೆಗಿಬೇಕು. ನಮ್ಮೂರು ನಮ್ಮ ಹತ್ರ ಅಲ್ಲ ಇರೋರ ಹತ್ರ ಎಲ್ಲ ಹೇಳಿದ್ದೀನಿ, ಕೇರಳದಿಂದ ಬರೋ ಬಂದು ಬರೋವಾಗ ಇಲ್ಲಿ ಫೋಟೋ ತಗೊಂಡು ಬಂದು ತೋರಿಸ್ತೀನಿ, ಅಣ್ಣವ್ರನ್ನ ನೋಡೇ ನೋಡ್ತೀನಿ ಅಂದ್ಬಿಟ್ಟು ಅಲ್ಲಿಂದ ಬಂದಿರೋದು.
ಓಕೆ, ಟ್ಯಾಟೂ ಎಲ್ಲ ಹಾಕಿದ್ದೀರಾ?
ಹ್ಞೂ
ಅಭಿಮಾನ ಬಿಟ್ಟಿಲ್ಲ, ಎಲ್ಲ ನೋಡಿದ್ದೀರಾ.
ಫಿಲಮ್ ಬಿಟ್ಟ ಒಂದು ಬಿಟ್ಟಿಲ್ಲ, ಎಲ್ಲ ನೋಡಿ.
ನೀವು ಕೂಡ ಕೇರಳದವರೇ?
ಹಾಂ ಹಾಂ ನಾವು ಇರ್ ಬೆಂಗಳೂರು.
ಇಲ್ಲ ಇಲ್ಲ, ಬಾಮೈದ
ಏನು ಹೇಳ್ತಾರೆ ಸರ್? ಏನು ಹೇಳಲ್ಲ ಸುಮ್ಮನೆ.
ಇವರು ಗಾಡಿ ಮೇಲೆಲ್ಲ ಅವರು ಫೋಟೋನೇ ಇರೋದು.
ಓಕೆ, ತುಂಬಾ ಅಭಿಮಾನ.
ಬೆಂಗಳೂರು ನಂದು. ಅಕಸ್ಮಾತ್ ನಾಯಿ ಒಳಗೆ ಬರ್ಬೇಕಾದ್ರು ನಾನು ಕೇಳ್ಕೊಂಬರ್ಬೇಕು. ಅಕಸ್ಮಾತ್ ಬಂತು ಹ್ಯಾಪಿ ಬರ್ಡೇ ಶಿವಣ್ಣ, ನೂರು ಕಾಲ ಚೆನ್ನಾಗಿರ್ಬೇಕು ಶಿವಣ್ಣ.
ಆತ್ಮೀಯ ಹಿಂದೂ ಬಾಂಧವರೇ, ನಮ್ಮ ಕರ್ನಾಟಕದಲ್ಲಿ ಇವತ್ತಿನ ದಿನ ನಮ್ಮ ಹಿಂದೂ ಸಂಸ್ಕೃತಿ, ಕನ್ನಡ ಭಾಷೆ ಉಳಿಬೇಕು ಅಂತಂದ್ರೆ ಡಾಕ್ಟರ್ ರಾಜ್ಕುಮಾರ್ ರವ್ರ ಕಾರಣ ಮತ್ತು ಅವರ ಪುತ್ರರು ಕಾರಣ. ಕದರದೋಳ್ ಕಲಿಪಾರ್ಥನಂ ಕೆಡಕಿ ಉಳಿದವರಿಲ್ಲ, ಅಬ್ಬರಿಸಿ ಬೊಬ್ಬಿರಿದಲ್ಲಿ ಯಾರಿಗೂ ಭಯವಿಲ್ಲ. ಕಮಲಾಸನ್ ಎಚ್ಚರಿಕೆ, ಎಲ್ಲೋ ಕುತ್ಕೊಂಡು ನೀನ್ ಮಾತಾಡದೆ ಅವತ್ತು ನಮ್ಮ ಕನ್ನಡದ ಬಗ್ಗೆ ನೀನ್ ಹೇಳಿದ್ದು ಸುಳ್ಳು. ಕನ್ನಡ ಸತ್ಯ, ಕನ್ನಡ ಸತ್ಯ. ಡಾಕ್ಟರ್ ರಾಜ್ಕುಮಾರ್ಗೆ ಜೈ, ಡಾಕ್ಟರ್ ರಾಜ್ಕುಮಾರ್ಗೆ ಜೈ. Shivanna happy birthday, Shivanna happy birthday.
ಅದು ಯಾಕಂದ್ರೆ ನನ್ ನಾನು ನಮಗೂ ಗೊತ್ತಿತ್ತು ಅವ್ರ ಬರ್ಡೇ ಅಂತ, ಅದಕ್ಕೆ ಬಂದಿದ್ವಿ.
ಓಕೆ
ಕ್ಯೂಟಾಗಿದ್ದೆ ಅಂತ ಹೇಳಿದ್ರು ಹೇಳಿದ್ರು ಕ್ಯೂಟಾಗಿದ್ದಾರೆ ಅಂತ ಎಲ್ಲ ಮಾತಾಡ್ಸಿದ್ರು. ಆ ಒಂದು ಬ ಬಜರಂಗಿದನ್ನು ನೋಡಿದ್ದೀನಿ, ಹೋಲಿ ಸಿನಿಮಾ ನೋಡಿದ್ದೀನಿ.
ಓಕೆ ಓಕೆ, ಬಜರಂಗಿಯಲ್ಲಿ ಏನು ಇಷ್ಟ ನಿಮ್ಗೆ?
ಬಜರಂಗಿಲಿ ಅಲ್ಲಿ ತುಂಬ ತುಂಬ ಹಾಡಿರ್ತಾವೆ. ಬಜರಂಗಿಲ್ದೆ ತುಂಬ ಚೆನ್ನಾಗಿರುತ್ತೆ ಎಲ್ಲದಕ್ಕಿಂತ. Happy birthday Shivanna.
ನಾವು ಬಾಗಲಕೋಟೆ ಜಿಲ್ಲೆ ಹುನಗುಂದಿಂದ ಬಂದಿರೋದು. ಅವರು ಶಿವಣ್ಣವ್ರಿಗೆ ಮೀಟ್ ಮಾಡ್ಬೇಕು. ಅರವತ್ತ್ಮೂರನೇ ವರ್ಷದ ಹುಟ್ಟಿದಬ್ಬ. ಅವ್ರನ್ನ ಸುಮಾರು ದಿನ ಆಯ್ತು ನೋಡ್ಲಾರ. ಇವತ್ತು ಸಿಕ್ಕೇ ಸಿಗ್ತಾರಂತ ನಾವು ಅಲ್ಲಿಂದ ಬಂದಿರೋದು. ಮೀಟ್ ಮಾಡಿಬಿಟ್ಟು ಅವ್ರು ವಿಶ್ ಮಾಡಿಬಿಟ್ಟು ಹೋಗ್ಬೇಕು. ಅವ್ರ ಚೆನ್ನಾಗಿರಲಿ, ಅವ್ರ ಸಂಸ್ಕೃತಿ ಚೆನ್ನಾಗಿದೆ, ಅವ್ರು ನೋಡ್ಬೇಕಂತ ಇಷ್ಟ ಆಗಿದೆ, ಬಂದಿದ್ದೀವಿ ನೋಡೋಕೆ. ಸೊ ಎಲ್ಲ ನೋಡೋಕ್ಕಾಗಲ್ಲ, ಕೆಲವೊಂದು ಫ್ರೀ ಇದ್ದಾಗ ನೋಡಿರ್ತೀವಿ. ಎಲ್ಲ ನೋಡೋಕಂದ್ರೆ ಇದು ಆಗಲ್ಲ. ಮತ್ತು ಅಣ್ಣ ತಂಗಿ, ತವರಿ ಬಾ ತಂಗಿ, ಇದು ಮೊನ್ನೆ ಇದು ಐತಲ್ಲ ಮಾಸ್ತಿ, ಸುಮಾರು ಪಿಕ್ಚರ್ ನೋಡಿದ್ದೀವಿ. ಇಷ್ಟ ಫಿಲಮ್ ನೋಡ್ಬೇಕಂದ್ರೆ ಅವ್ರದ್ದೊಂದು ಸೆಂಟಿಮೆಂಟ್ ಇರುತ್ತೆ ನೋಡೋಕೆ. ಒಂದು ಮಧ್ಯದಲ್ಲಿ ಏನೋ ಇಟ್ಟಿರ್ತಾರೆ, ಏ ಒಂದು ಒಂದಿಲ್ಲ ಅಂದ್ರೆ ಒಂದು ಚೆನ್ನಾಗಿರುತ್ತೆ ಅನ್ನೋಕ್ಕೋಸ್ಕರ ನೋಡೇ ನೋಡ್ತೀವಿ. ಈಗ ಫಾರ್ಟಿ ಫೈವ್ ಪಿಕ್ಚರ್ ಬರ್ತಾ ಇದೆ, ಈಗ ನೆಕ್ಸ್ಟ್ ತಿಂಗಳಲ್ಲಿ ಆಗಸ್ಟಲ್ಲಿ ಬರ್ತಾ ಇದೆ, ಗೊತ್ತಿಲ್ಲ. ಅದು ಚೆನ್ನಾಗಿದೆ ಅಂತೆ ಟೇಲರ್ ನೋಡಿ. ಅದು ಹಂಡ್ರೆಡ್ ಡೇಸ್ ಆಗಲಿ ಅಂತ ಆಚರಿಸೋಣ ಅಂತ ಇಷ್ಟಪಡ್ತೀನಿ.
ಮಾಡಿ ಅಂತ.
Happy birthday Shivanna.
ನಾವು ಚಾಮರಾಜನಗರದಿಂದ ಬಂದಿದ್ದೀವಿ. ಪ್ರತಿ ವರ್ಷವೂ ಬರ್ತೀವಿ ಅಂದರೆ ಮೀಟ್ ಮಾಡೋಕ್ಕಾಯ್ತಿರ್ಲಿಲ್ಲ. ಇವತ್ತು ರಾತ್ರಿನೇ ಬಂದು ಒಂದು ಗಂಟೆಗೆ ಅಂದರೆ ಅಣ್ಣವರು ನಾವು ಮೀಟ್ ಮಾಡೋಕ್ಕಾಗಿಲ್ಲ. ಇವತ್ತು ಎಷ್ಟೊತ್ತಾರ ಅಲ್ಲಿ ಮೀಟ್ ಮಾಡಿ ಹೋಗಲೇಬೇಕು ಅಂದ್ಬಿಟ್ಟು ಎಲ್ಲ ನಾವು ಏಳೆಂಟು ಜನ ಕಾರ್ ಮಾಡ್ಕೊ ಬಂದಿದ್ದೀವಿ. ಇವತ್ತು ಶಿವಣ್ಣನಿಗೆ ಹುಟ್ಟುಹಬ್ಬ ಹುಟ್ಟುಹಬ್ಬ ಶುಭಾಶಯಗಳು ಹೇಳೋಕ್ಕೋಸ್ಕರ ನಾವು ಅಲ್ಲಿಂದ ಬಂದಿದ್ದೀವಿ. ಎಷ್ಟೊತ್ತಾರ ಆಗಲಿ ನಾವು ಶಿವಣ್ಣ ಅವ್ರು ಮೀಟ್ ಮಾಡಿಬಿಟ್ಟೆ ಹೋಗೋದು. ಹಾಂ, ಫಸ್ಟ್ ಟೈಮ್ ಮೀಟ್ ಮಾಡ್ತಾ ಇರೋದು ನಾವು. ಅವ್ರ ಫಸ್ಟ್ ಸಿನಿಮಾ ಆನಂದ್ ಸಿನಿಮಾ ಬಂತಲ್ಲ, ಅವಾಗಿಂದ ಅಭಿಮಾನಿಗಳು. ಇಲ್ಲಿ ಇನ್ನೂ ಅವ್ರಿಗೆ ಎಷ್ಟು ಸಿನಿಮಾ ಮಾಡಲಿ ಅವರು, ದೇವ್ರವ್ರಿಗೆ ಆಯುಷ್ ಆರೋಗ್ಯ ಕೊಟ್ಟು ಅವ್ರನ್ನ ಚೆನ್ನಾಗಿಟ್ಟಿರಲಿ ಅಂತ ನಾವು ಕೇಳ್ಕೊತೀವಿ. ಶಿವಣ್ಣವ್ರು ಮಾಡದೇ ಇರೋ ಪಾತ್ರ ಇಲ್ಲ, ಆಡು ಮುಟ್ಟದ ಸೊಪ್ಪಿಲ್ಲ ಅಂತ ಎಲ್ಲ ಪಾತ್ರ ಏನೇ ಪಾತ್ರ ಕೊಟ್ಟರು ನಿಭಾಯಿಸ್ತಾರೆ. ಅವರೆಲ್ಲ ಆ ಶಕ್ತಿ ಇದೆ, ಭಗವಂತ ಅವ್ರಿಗೆ ಆ ಶಕ್ತಿ ಕೊಟ್ಟಿದ್ದಾನೆ. ಅವರು ಮಾಸ್ ಮಾಸ್ ಲುಕ್ಕಲ್ಲಿ ಅವ್ರು ನೋಡೋಕೆ ಇಷ್ಟಪಡ್ತೀವಿ ನಾವು. ಓಮ್ ಥರ ಆ ಥರ ಸಿನಿಮಾ ಇನ್ನೂ ಬರಲಿ. ಇಂಡಿಯಾದಲ್ಲಿ ಯಾರು ಆ ರೀತಿ ಮಾಡಿಲ್ಲ, ಮತ್ತೆ ಮಾಡೋಕ್ಕಾಗೋದು ಇಲ್ಲ. ಅದು ಮಾಡಿದ್ರೆ ಓನಲ್ಲಿ ಶಿವಣ್ಣವರೇ ಮಾಡಬೇಕು. ಅದು ಓಮ್ ಟೂ ಮಾಡಿದ್ರೆ ಶಿವಣ್ಣವರೇ ಮಾಡಬೇಕು. ನೋಡೋಕೆ ಶಿವಣ್ಣವ್ರ ಲುಕ್ಕಲ್ಲಿ ನೋಡೋಕ್ಕೆ ಒಂಥರ ನಮಗೆ ತುಂಬ ಖುಷಿ ಆಗುತ್ತೆ. ಆ ಮೂವಿಗೋಸ್ಕರ ಕಾಯ್ತಾ ಇದೀವಿ ನಾವು. ಆ ಥರ ಆ್ಯಕ್ಷನ್ ಸಿನಿಮಾಗಳೆಲ್ಲ ಬಂತು ಅಂದರೆ ಕಾಯ್ತಾ ಇರ್ತೀವಿ.
ನೋಡಕ್ಕೆ ತುಂಬಾ ಇಷ್ಟಪಡೋದು.
ಶಿವಣ್ಣ ಅವ್ರಿಗೆ ಹ್ಯಾಟ್ರಿಕ್ ಹೀರೋ ಬಂತು. ಮೊದಲ ಮೂರು ಸಿನಿಮಾ ಬಂದ ಮೇಲೆ ಹ್ಯಾಟ್ರಿಕ್ ಹೀರೋ ಅಂತ ಬಂತು. ಅದಾದಮೇಲೆ ನಟ ಸಾರ್ವಭೌಮ ಬಂತು. ಅದಾದಮೇಲೆ ಕರುಣಾರ ಚಕ್ರವರ್ತಿ. ಅವ್ರ ಅಭಿಮಾನಿಗಳು ಅವ್ರವ್ರಿಗೆ ಏನೇನು ಬೇಕು ಅವ್ರು ಇಷ್ಟ ಸುಮಾರು ಇದು ಕೊಟ್ಟಿದ್ದಾರೆ. ಪುರುಷ ಅವ್ರಿಗೆ ದಾಖಲೆ ಯಾರು ಮಾಡೋಕ್ಕೆ ಆಗಲ್ವಲ್ಲ. ಸಿನಿಮಾ ಅಲ್ಲ, ಮ- ಮನ ಮೆಚ್ಚಿದ ಹುಡುಗಿ, ಜೋಗಯ್ಯ, ಈಗ ಎಲ್ಲ ಹಂಡ್ರೆಡ್ ಡೇಸ್ ಆಗಿದ್ದಾವೆ. ಆಲ್ಮೋಸ್ಟ್ ಎಲ್ಲ ಹಂಡ್ರೆಡ್ ಡೇಸ್ ಆಗಿದ್ದಾವೆ. ಬೇರೆ ಸಿನಿಮಾಗಳು ಓಡ್ತಾ ಇದ್ರೆ ಇವ್ರ ಥರ ದಾಖಲೆ ಯಾರು ಮಾಡೋಕ್ಕಾಗಲ್ಲ. ಕರ್ನಾಟಕದಲ್ಲಿ ಕನ್ನಡಕ್ಕೆ ಪ್ರಾಮುಖ್ಯತೆ ಕೊಟ್ಟು ಕನ್ನಡ ಇನ್ನೂ ಚೆನ್ನಾಗಿ ಕನ್ನಡ ಸಿನಿಮಾ ನೋಡ್ತಾರೆ ಅಂದರೆ ಓನಲ್ಲಿ ದೊಡ್ಡ ಮನೆ ದೊಡ್ಡ ಮನೆ ಆ ರೀತಿ ಸಿನಿಮಾಗಳನ್ನ ಇದು ಮಾಡ್ತಾರೆ ಅಂದ್ರೆ ಕನ್ನಡ ಕರ್ನಾಟಕದಲ್ಲಿ ಕನ್ನಡ ಇನ್ನೂ ಉಳಿದಿದೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಹ್ಯಾಪಿ ಬರ್ತ್ಡೇ.
ಶಿವಣ್ಣ ಶಿವಣ್ಣ.
ಶಿವಣ್ಣ.
ನಮ್ಮ ಪ್ರೀತಿಯ ಶಿವಣ್ಣ ಅವರಿಗೆ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳು. ನಾವು ತುಂಬ ಶಿವಣ್ಣ ಅವರ ಮೂವಿಗಳೇ ನೋಡ್ತಾ ಇದ್ದೀವಿ. ನಮಗೆ ಶಿವಲಿಂಗ ಮೂವಿ ಅಂದರೆ ತುಂಬ ಇಷ್ಟ ಸರ್. ಫಸ್ಟ್ ಟೈಮ್ ಬಂದಿರೋದು ಮೇಡಮ್, ನೋಡಿ ನೋಡೋಕೆ ಬಂದಿದ್ದೀರಿ. ಟೊಮೆಟೊ ಕೆಲಸ ಮಾಡ್ತೀರಿ ಮೇಡಮ್.
ಏನಾಯ್ತು ಸರ್ ನಿಮ್ಮ ಕಾಲಿಗೆ?
ನಮಗೆ ಮರದಿಂದ ಬಿದ್ದು ಸೊ ಕಾಲು ಸ್ವಾಧೀನ ಹೋಗಿದೆ ಮೇಡಮ್. ನಮಗೆ ಶಿವಲಿಂಗ ಮೂವಿ ಅಂದರೆ ತುಂಬ ಇಷ್ಟ ಮೇಡಮ್.
ಶಿವಲಿಂಗ.
ಹ್ಞೂ.
ಸೊ
ಆನಂದ್ ಮೂವಿ ತುಂಬ ಇಷ್ಟ.